ವಿದ್ಯಾರ್ಥಿಗಳೇ, ತರಗತಿ ಒಂಬತ್ತರಲ್ಲಿ ಬಹುಪದೋಕ್ತಿಗಳ ಅಭ್ಯಾಸ ನಾಲ್ಕು ಪಾಯಿಂಟ್ ನಾಲ್ಕರಲ್ಲಿ ನಾಲ್ಕನೇ ಕ್ವಶನನ್ನು ನೋಡೋಣ. ನಾಲ್ಕನೇ ಕ್ವಶನ್ನಲ್ಲಿ ಅಪವರ್ತಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಅಪವರ್ತಿಸಿ ಅಂತಂದು ಹೇಳಿದರೆ ಫಸ್ಟ್ ಒಂದು ಲೆಕ್ಕವನ್ನು ನಾನು ತಗೊಳ್ತೀನಿ. ಫಸ್ಟ್ ಒಂದ್ನಲ್ಲಿ twelve x square minus seven x plus one ಇದೆ. ಅಂದರೆ ಇದಿರ್ತಕ್ಕಂಥದ್ದು a x square plus b x plus c ರೂಪದಲ್ಲಿದೆ. ಅಂದರೆ ನಾವು ಇಂಟ್ರೊಡಕ್ಷನ್ ಪಾರ್ಟ್ ತಗೋಬೇಕಾದ್ರೆ ಈ ಥರ ವರ್ಗಾತ್ಮಕವಾಗಿರ್ತಕ್ಕಂಥ ಬಹುಪದೋಕ್ತಿಗಳಿದ್ದರೆ ಮಧ್ಯಪದವನ್ನು ವಿಭಜಿಸಿಬಿಟ್ಟು ಅದರ ಅಪವರ್ತನಗಳನ್ನು ಕಂಡುಹಿಡಿಬೇಕು ಅಂತಂದೇಳಿ ನೋಡಿದ್ವಿ. ಅಂದರೆ ನೀವು ಇಂಟ್ರೊಡಕ್ಷನ್ ಪಾರ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, six x square plus seventeen x plus five ಅಂತಕ್ಕಂಥದ್ದನ್ನು ಮಧ್ಯಪದವನ್ನು ಅಪವರ್ತಿಸಿಬಿಟ್ಟು ನಾವು ಅಪವರ್ತನಗಳನ್ನು ಕಂಡುಹಿಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇದನ್ನು ಕೂಡ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ನೋಡೋಣ ಏನು ಬರುತ್ತೆ ಅಂತ. Twelve x square minus seven x plus one ಇದೆ. ಇಲ್ಲಿ p plus q is equal to seven ಇದೆ. ಹಾಗೆಯೇ ಆಮೇಲೆ p into q p into q ಅಂದರೆ twelve into one is equal to twelve ಆಗುತ್ತೆ. ಅಂದಮೇಲೆ ಇಲ್ಲಿ ನಮಗೆ ಮಧ್ಯದ ಪದ ಏಳು ಬರಬೇಕು. ಏಳು ಬರಬೇಕು ಅನ್ನೋದಾದರೆ ನಾವು ಬೆಲೆಯನ್ನು ತಗೋಬೋದು. ಬೆಲೆಯನ್ನು ತಗೊಂಡ್ರೆ ಮಧ್ಯದ ಪದ ಕೂಡಿದರೆ ಅಥವಾ ಕಳೆದ್ರೆ ನಮಗೆ ಏಳು ಬರಬೇಕು. ಹಾಗೆಯೇ ಗುಣಿಸಿದರೆ ಹನ್ನೆರಡು ಬರಬೇಕು. ಅಂದರೆ ಒಂದು ಇಂಟು ಹನ್ನೆರಡು ಹನ್ನೆರಡು ಆಗುತ್ತೆ. ಆದರೆ ಕೂಡಿದರೆ ಅಥವಾ ಕಳೆದ್ರೆ ನಮಗೆ ಏಳು ಬರೋದಿಲ್ಲ. ಹಾಗೆ ಟೂ ಇಂಟು ಸಿಕ್ಸ್ ಅಂತ ತಗೊಂಡ್ರೆ ಹನ್ನೆರಡೇನೋ ಬರುತ್ತೆ, ಆದರೆ ಏಳು ಬರಲ್ಲ. ನೆಕ್ಸ್ಟು ಮೂರು ಇಂಟು ನಾಲ್ಕು ತಗೊಂಡ್ರೆ ಹನ್ನೆರಡು ಬರುತ್ತೆ. ಈ ಬೆಲೆ ನಮಗೆ ಕೂಡಿದರೆ ಏಳು ಬರುತ್ತೆ. ಅಂದಮೇಲೆ ನಾವು ಈ ಪದವನ್ನು ನಾವು ಬಳಸ್ಕೋಬೋದು. ಅಂದರೆ ಏನಾಗುತ್ತೆ, p plus q is equal to seven ಆಗುತ್ತೆ. ಹಾಗೆಯೇ ತ್ರೀ ಪ್ಲಸ್ ಫೋರ್ ಕೂಡಿದರೆ ನಮಗೆ ಸೆವೆನ್ ಬರುತ್ತೆ. ಅಂದಮೇಲೆ p into q is equal to twelve into one twelve ಆಗುತ್ತೆ. ಹಾಗೆಯೇ ತ್ರೀ ಇಂಟು ಫೋರ್ ಕೂಡಿದ್ರು ಗುಣಿಸಿದ್ರೂ ಕೂಡ ಹನ್ನೆರಡು ಆಗುತ್ತೆ. ಅಂದಮೇಲೆ ಈ ಪದವನ್ನು ನಾವು ತಗೊಳ್ಳೋಣ. Twelve x square minus three plus four into x plus one twelve x square minus, ಇದನ್ನು ಬ್ರ್ಯಾಕೆಟ್ ಓಪನ್ ಮಾಡಬೇಡ, minus three into x three x plus into minus minus four x plus one. ಇಲ್ಲಿ ಟ್ವೆಲ್ವ್ ಎಕ್ಸ್ ಸ್ಕ್ವಯರ್ ಇರೋದನ್ನ ಏನು ಮಾಡೋಣ, four into three into x into x minus three into x minus four x plus one. ಅಂದರೆ ಇಲ್ಲಿ ನಮಗೆ ಕಾಮನ್ ಆಗಿರ್ತಕ್ಕಂಥ ಪದಗಳನ್ನು ತಗೊಳ್ಳೋದಾದರೆ ಇದರಲ್ಲಿ ಮೂರಿದೆ, ಇದರಲ್ಲಿ ಮೂರಿದೆ, ಎಕ್ಸ್ ಇದೆ, ಇದರಲ್ಲೂ ಕೂಡ ಎಕ್ಸ್ ಇದೆ. ಅಂದರೆ ಮೂರು ಎಕ್ಸನ್ನು ನಾವೇನು ಮಾಡ್ಬೋದು, ಕಾಮನನ್ನು ತೆಗಿಬೋದು ಹೊರಗಡೆ ಸಾಮಾನ್ಯ ಪದವನ್ನು. ಅಲ್ಲಿಗೆ ಮೂರು ಎಕ್ಸ್ ಕಾಮನ್ ತೆಗೆದ್ರೆ ಉಳಿತಕ್ಕಂಥ ನಾಲ್ಕು ಇಂಟು ಎಕ್ಸು, ನಾಲ್ಕು ಎಕ್ಸ್ ಮೈನಸ್ ಇದೆ ಒನ್. ಇಲ್ಲಿ ಏನೂ ಇಲ್ಲ ಅಂದರೆ ಒಂದು ತಗೊಳ್ಳಿ, ಮೈನಸ್ ಒನ್, ಯಾವ ಚಿಹ್ನೆ ಇರುತ್ತೋ ಆ ಚಿಹ್ನೆನೇ ಬರ್ಕೋಬೇಕು. Four x minus into plus minus one, ಅಲ್ಲಿಗೆ four x minus one into three x minus one. ಇದು ಈ ಬಹುಪದೋಕ್ತಿಯ ಅಪವರ್ತನಗಳಾಗ್ತಕ್ಕಂಥದ್ದು. ಭಾಳ ಈಸಿ ಇರುತ್ತೆ. ಅಂದರೆ ನೀವು ಇದೇ ಮೆಥಡ್ನೇ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವುದಾದ್ರೂ ಬೇರೆ ಅನುಕೂಲದಲ್ಲಿರ್ತಕ್ಕಂಥ ಮೆಥಡ್ನಲ್ಲಿ ನೇರವಾಗಿ ಮಾಡೋದಾದ್ರೂ ಕೂಡ ಮಾಡ್ಬೋದು, ಏನು ತೊಂದರೆ ಏನಿಲ್ಲ, ಅದೇನು ತಪ್ಪೇನಲ್ಲ. ಹಾಗೆಯೇ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತನ್ನು ತಗೊಳ್ಳೋಣ. ಎರಡು x square plus seven x plus three ಇದೆ, ಆ ಬೆಲೆಯನ್ನು ತಗೊಳ್ಳೋಣ. ಸೆಕೆಂಡ್ ಮಂತ್ ಏನಿದೆ ನಮ್ಮದು, ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ತರ್ಟೀನ್. ಅಂದರೆ P of x is equal to two x square plus seven x plus thirteen. ಅಲ್ಲಿಗೆ ನಮಗೇನು ಬರುತ್ತೆ, ಏಳು ಎಕ್ಸ್ ಇದೆ ಅಂದರೆ P plus Q is equal to seven ಆಗಬೇಕು. ಹಾಗೆಯೇ P into Q is equal to two into thirteen ಇದೆ, ಎಷ್ಟಾಗಬೇಕು ನಮಗೆ, ಟ್ವೆಂಟಿ ಸಿಕ್ಸ್ ಆಗಬೇಕು. ಅಂದರೆ ಇಲ್ಲಿ ಟ್ವೆಂಟಿ ಸಿಕ್ಸ್ ಅಂತಂದು ಹೇಳಿದರೆ, ಒಂದು ನಿಮಿಷ, ಸಾರಿ, ಇದು ತ್ರೀ ತರ್ಟೀನ್ ಅಲ್ಲ ತ್ರೀ. ಅಲ್ಲಿಗೆ ನನಗೆ ಬರುತ್ತೆ ಸಿಕ್ಸ್ ಬರಬೇಕು. ಸಿಕ್ಸ್ ಬರಬೇಕು ಅನ್ನೋದಾದರೆ ನಾವು one into six is equal to six ಬರುತ್ತೆ. ಹಾಗೆಯೇ ಆರು ಒಂದು ಸೇರಿಸಿದ್ರೂ ಕೂಡ ಏಳು ಬರುತ್ತೆ. ಅಂದಮೇಲೆ ನಾವಿಲ್ಲೇನು ಮಾಡ್ಬೋದು, P plus Q is equal to seven, P into Q is equal to two into three, sorry two into three is equal to six. ಅಂದರೆ ಇಲ್ಲಿ ಒಂದು ಪ್ಲಸ್ ಆರು is equal to ಏಳು ಆಗುತ್ತೆ. ಅಂದಮೇಲೆ ಅದೇ ಬೆಲೆಯನ್ನು ಇಲ್ಲಿಗೆ ಹಾಕ್ಕೋಬೋದು. Two x square plus seven x plus three Two x square plus one plus six into x plus three. Two x square plus ಗುಣಿಸ್ಬಿಡಿ six x plus six into x six x plus three. Next ಇಲ್ಲಿ ಟೂ ಎಕ್ಸ್ ಎಕ್ಸ್ ಕಾಮನ್ ಇದೆ, ಎಕ್ಸ್ ಕಾಮನ್ ತೆಗಿಬೋದು. ಎಕ್ಸ್ ಕಾಮನ್ ತೆಗೆದ್ರೆ ಏನು ಉಳಿಯುತ್ತೆ ನನಗೆ? ಎರಡು ಎಕ್ಸ್ ಉಳಿಯುತ್ತೆ. ಇಲ್ಲಿ ಎಕ್ಸ್ ಹೊರಗೆ ತೆಗೆದಿರೋದ್ರಿಂದ ಒಂದು ಉಳಿಯುತ್ತೆ. ಪ್ಲಸ್ ಇಲ್ಲಿ ಮೂರು ಕಾಮನ್ ತೆಗೆದ್ರೆ ಮೂರೆರಡಲೆ ಆರು ಪ್ಲಸ್ ಒನ್, ಅಲ್ಲಿಗೆ ಎರಡು x plus one into x plus three. ಇದು ನಮಗೆ ಬರ್ತಕ್ಕಂಥ ಅಪವರ್ತನಗಳು. ಆಗಿದ್ಮೇಲೆ ನೆಕ್ಸ್ಟ್ ಒಂದು ನೋಡೋಣ. ಥರ್ಡ್ ಮಂತ್ ಥರ್ಡ್ ಮಂತ್ನಲ್ಲಿ ಏನಿದೆ? Six x square plus five x minus six ಇದೆ. P of x is equal to six x square plus five x minus six. ಅಂದರೆ ಅಲ್ಲಿ ನಮಗೆ ಬರ್ತಕ್ಕಂಥ ಪದ ಯಾವುದು? ಪಿ ಪ್ಲಸ್ ಕ್ಯೂ ಅಂದರೆ ಫೈವ್ ಬರಬೇಕು. ಪಿ ಇಂಟು ಕ್ಯೂ ಅಂದರೆ ಆರು ಇಂಟು ಆರು is equal to ಮೂವತ್ತಾರು ಆಗಬೇಕು. ಅಂದರೆ ಅಲ್ಲಿಗೆ ಮೂವತ್ತಾರನ್ನು ತಗೊಂಡ್ರೆ ನಿಮ್ದೇನಾಗುತ್ತೆ? ತರ್ಟಿ ಸಿಕ್ಸ್ನ ಅಪವರ್ತನಗಳನ್ನು ತಗೊಳ್ಳೋದಾದರೆ ಒನ್ ಇಂಟು ತರ್ಟಿ ಸಿಕ್ಸ್ ಅಂದರೆ ತರ್ಟಿ ಸಿಕ್ಸ್ ಆಗುತ್ತೆ. ಹಾಗೆಯೇ ಟೂ ಇಂಟು ಏಯ್ಟೀನ್ ಅಂತ ಬರ್ಕೊಂಡ್ರು ತರ್ಟಿ ಸಿಕ್ಸ್ ಆಗುತ್ತೆ. ತ್ರೀ ಇಂಟು ಸಿಕ್ಸ್ ಅಂತ ತಗೊಂಡ್ರು ಕೂಡ ಸಾರಿ ಅಲ್ಲಿಗೆ ಮೂವತ್ತಾರು ಅಂತಂದು ಹೇಳಿದರೆ ಏನು ಬರೀಬೋದು? ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು. ನೆಕ್ಸ್ಟು ನಾಲ್ಕು ಇಂಟು ಒಂಬತ್ತು ಮೂವತ್ತಾರು. ಅಲ್ಲಿಗೆ ಒಂಬತ್ತರ ನಾಲ್ಕು ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? ಐದು ಬರುತ್ತೆ. ಅಂದಮೇಲೆ ನಾವೇನು ಮಾಡ್ಬೋದು? ಈ ಬೆಲೆಯನ್ನು ನಾವು ತಗೊಳಕ್ಕೆ ಬರುತ್ತೆ. ಆದರೆ ಈ ಮೂರು ಬೆಲೆಗಳನ್ನು ತಗೊಂಡ್ರೆ ಮಧ್ಯದ ಬೆಲೆ ನಮಗೆ ಬರೋದಿಲ್ಲ. ಅದರಿಂದ six x square plus five x minus six, six x square plus ಏನು ಬರೀಬೇಕಾಗುತ್ತೆ? ನಮಗಿರ್ತಕ್ಕಂಥದ್ದು ಪ್ಲಸ್ ಫೈವ್ ಎಕ್ಸ್ ಇದೆ ಅಂದಮೇಲೆ ಒಂಬತ್ತು ಮೈನಸ್ ನಾಲ್ಕು into x minus six, six x square plus ಒಂಬತ್ತು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಆರು. ಇದನ್ನು ಬಿಡಿಸ್ಕೊಂಡ್ರೆ ಏನು ಬರೀಬೋದು? ಮೂರು ಇಂಟು ಎರಡು into x into x plus nine into x minus ಎರಡು ಇಂಟು ಎರಡು ಎಕ್ಸ್ ನೆಕ್ಸ್ಟು ಎರಡು ಇಂಟು ಮೂರು. ಇಲ್ಲಿ ನಮಗೆ ಮಾಮೂಲಿಯಾಗಿರ್ತಕ್ಕಂಥ ಪದಗಳನ್ನು ತಗೊಂಡ್ರೆ, ಅಂದರೆ ಇದನ್ನೊಂದು ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ.
ಒಂಬತ್ತನ್ನು ಏನಂತ ಬರೀಬೋದು? ಮೂರು ಇಂಟು ಮೂರು ಇಂಟು ಎಕ್ಸ್. ಅಲ್ಲಿಗೆ ನಾವು ಮೂರು ಬರುತ್ತೆ, ಇದರಲ್ಲೂ ಕೂಡ ಮೂರಿದೆ, ಹಾಗೆಯೇ ಎಕ್ಸ್ ಇದೆ, ಇದರಲ್ಲೂ ಕೂಡ ಎಕ್ಸ್ ಇದೆ. ಇಲ್ಲಿ ತಗೊಂಡ್ರೆ ಇದರಲ್ಲೂ ಕೂಡ ಎರಡಿದೆ, ಇದರಲ್ಲೂ ಕೂಡ ಎರಡಿದೆ. ಅದನ್ನೇ ನಾವು ಮಾಮೂಲಿಯಾಗಿ ಹೊರಗೆ ತೆಗೆದ್ರೆ ಮೂರು ಎಕ್ಸ್ ಹೊರಗೆ ತೆಗೆದ್ರೆ ಏನು ಉಳೀತು? ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಉಳೀತು. ಇಲ್ಲಿ ಪ್ಲಸ್ ಮೂರು ಉಳೀತು. ಇಲ್ಲಿ ಎರಡು ಹೊರಗೆ ತೆಗೀರಿ, ಎರಡು x minus into minus plus ಮೂರಾಯಿತು. ಅಲ್ಲಿಗೆ ಮೂರು ಎಕ್ಸ್ ಮೈನಸ್ ಎರಡು ಇಂಟು ಎರಡು ಎಕ್ಸ್ ಪ್ಲಸ್ ಮೂರು. ಇದು ನಮಗೆ ಬರ್ತಕ್ಕಂಥ ಅಪವರ್ತನಗಳಾಗಿರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಒಂದಿದೆ, ಅದನ್ನೊಂದು ನೋಡೋಣ. ಏನಿದೆ ಕೊನೆಯದಾಗಿರ್ತಕ್ಕಂಥದ್ದು? ಮೂರು x square minus x minus ನಾಲ್ಕಿದೆ. ನೋಡೋಣ ಏನು ಬರುತ್ತೆ ಬೆಲೆಯಲ್ಲಿ. Fourth one three x square minus x minus four. P of x is equal to three x square minus x minus four. ಅಲ್ಲಿಗೆ P plus Q is equal to ಎಷ್ಟು ಬರಬೇಕು ನಮಗೆ? ಒಂದು ಬರಬೇಕು. ಹಾಗೆಯೇ ಪಿ ಇಂಟು ಕ್ಯೂ ತಗೊಂಡ್ರೆ ಮೂರು ಇಂಟು ನಾಲ್ಕು is equal to ಹನ್ನೆರಡು ಬರಬೇಕು. ಅಂದರೆ ಇದೇ ಬೆಲೆನೇ ನಮಗೆ ಬರುತ್ತೆ. ಮೂರರ ನಾಲ್ಕು ಕಳೆದು ಬಿಟ್ಟರೆ ಒಂದು ಬರುತ್ತೆ. ಅಂದಮೇಲೆ ಇದೇ ಬೆಲೆನೇ ನಾವು ಹಾಕ್ಬೋದು. ಅಂದರೆ ಮೂರು ಎಕ್ಸ್ ಸ್ಕ್ವಯರ್ ಸಾರಿ ಮೂರು x square minus x minus four. ಅದನ್ನೇ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಏನು ಬರಿಬೋದು? ಮೂರು ಮೈನಸ್ ನಾಲ್ಕು ಇಂಟು ಎಕ್ಸ್ ಮೈನಸ್ ನಾಲ್ಕು. ಅಲ್ಲಿಗೆ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು x minus into minus plus minus values ಬರಬೇಕು ನಮಗೆ. ಮೈನಸ್ ವ್ಯಾಲ್ಯೂಸ್ ಬರೋದ್ರಿಂದ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಇಲ್ಲಿ ನಾಲ್ಕು ಮೈನಸ್ ಮೂರು. ಹಾಗೆಯೇ ಈ ಬೆಲೆನೂ ಕೂಡ ಚೇಂಜ್ ಮಾಡಿಕೊಂಡ್ರೆ ಏನು ಬರುತ್ತೆ? ನಾಲ್ಕು x minus into minus plus ಮೂರು ಎಕ್ಸ್ ಮೈನಸ್ ನಾಲ್ಕು. ಅಲ್ಲಿಗೆ ಇವೆರಡರಲ್ಲಿ ಎಕ್ಸ್ ಕಾಮನ್ ಇದೆ, ಎಕ್ಸ್ ತೆಗಿಯೋಣ. ಮೂರು ಎಕ್ಸ್ ಮೈನಸ್ ನಾಲ್ಕು, ಇದರಲ್ಲಿ ಒಂದು ಕಾಮನ್ ತೆಗಿಯೋಣ, ಮೂರು ಎಕ್ಸ್ ಮೈನಸ್ ನಾಲ್ಕು. ಅಲ್ಲಿಗೆ ಮೂರು ಎಕ್ಸ್ ಮೈನಸ್ ನಾಲ್ಕು ಇಂಟು ಎಕ್ಸ್ ಪ್ಲಸ್ ಒನ್. ಇದು ನಮಗೆ ಬರ್ತಕ್ಕಂಥ ಉತ್ತರ ಆಗಿದೆ. ಇದೆಲ್ಲದೂ ಕೂಡ ಭಾಳ ಈಸಿ ಇರ್ತಕ್ಕಂಥದ್ದು, ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.